ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರೊಟ್ಟಿಗೆ ಒಂದು ವಿಷಯನ ಹಂಚ್ಕೊಳ್ಳೋದಕ್ಕೆ ಖುಷಿ ಮತ್ತೆ ಹೆಮ್ಮೆ ಎರಡೂ ಆಗ್ತಾ ಇದೆ. ಅದೇನು ಅಂತಂದ್ರೆ, Indian Film Makers Association, I F M A ಅನ್ನೋ ಶಾರ್ಟ್ ಫಾರ್ಮು, ಈ ಒಂದು ಸಂಸ್ಥೆಯವ್ರು ಮಾಡಕ್ ಹೊರಟಿರುವಂತ ಒಂದು ಕೆಲಸ ನಿಜಕ್ಕೂ ಇಂಡಸ್ಟ್ರಿಯ ಒಬ್ಬ ಭಾಗವಾಗಿ, ಅದರ ಒಬ್ಬ ವ್ಯಕ್ತಿಯಾಗಿ ನನಗೆ ಬಹಳ ಖುಷಿ ತಂದಿರತಕ್ಕಂಥ ವಿಷಯ. ಮತ್ತೆ ನಂತರ ಸಾಕಷ್ಟು ಆ, ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ರಿಗೂ ಖುಷಿ ಮತ್ತೆ ಹೆಮ್ಮೆ ಪಡುವಂತ ಒಂದು ವಿಷಯ ಏನಂತಂದ್ರೆ, ನಮ್ಮೆಲ್ರಿಗೂ ಒಂದು ಮಿಸ್ಸಿಂಗ್ ಇತ್ತು. ಬಹಳ ದಿವಸದಿಂದ ಒಂದು ವಿಚಾರ ತಲೆಯಲ್ಲಿತ್ತು. ಹೇಳಕ್ಕೆ ನಮ್ದು ಫಿಲ್ಮ್ ಇಂಡಸ್ಟ್ರಿ ಅಂತೀವಿ, ಇಂಡಸ್ಟ್ರಿ ಅನ್ನೋ ವರ್ಡು ನಮ್ಮ ಫಿಲ್ಮ್ ಅನ್ನೋ ಪದಕ್ಕೆ ಸೇರ್ಕೊಂಡಿದೆ. ಈಗ ಕಲಾವಿದರನ್ನೇ ತಗೊಳ್ಳೋಣ, ಆ ಅವ್ರು ಮಾಡಿದಾಗ, ಅವ್ರು ಒಂದ್ ಪೀಕಲ್ಲಿ ಇದ್ದಾಗ, ಚೆನ್ನಾಗಿದ್ದಾಗ ಎಲ್ಲಾರು ನೋಡಿ ಖುಷಿ ಪಟ್ಟವ್ರೆ. ಅಟ್ the same time ಅವರ ಒಂದು ಅಂತ್ಯನ್ ಕೂಡ ನೋಡಿ ಖುಷಿ ಪಡದೆ ಹೋದ್ರು ಅವತ್ತು ಅವರು ನ್ಯೂಸು. ಅಂದ್ರೆ ಇದ್ದಾಗ್ಲೂ ನ್ಯೂಸು, ಹೋಗೋವಾಗ್ಲೂ ನ್ಯೂಸು. ಕಂಟೆಂಟ್ ಅಂತ ನಾವೇನ್ ಕರಿತೀವಿ, ಆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರು ಜೀವನವೇ ಒಂದು ಕಂಟೆಂಟ್, ಇನ್ನೊಬ್ರಿಗೋಸ್ಕರನೇ ಒಂದು ಕಂಟೆಂಟ್ ಅನ್ನೋ ತರದಲ್ಲಿ ಒಂದು ಜೀವನ ಶುರು ಆಗಿ ಮುಗ್ದೋಗ್ತಾ ಇತ್ತು. ಅಂದ್ರೆ ಅವನ ಎಲ್ಲರನ್ನು ನಗಿಸ್ತಾನೆ, ಅವನ ಅಳುನ ಕೇಳೋರು ಯಾರು? ಎಲ್ಲಾರ್ಗು ಎಂಟರ್ಟೈನ್ ಮಾಡ್ತಾನೆ, ಅವನ ಅಳಲನ್ನ ಕೇಳೋರು ಯಾರು? ಸೊ ಮತ್ತೆ ಈಗ ಒಬ್ಬ ಸ್ಟಾರ್ ಆಗ್ತಾನೆ ಅಂತಂದ್ರೆ ಒಬ್ಬ ಸುಮ್ನೆ ಸ್ಟಾರ್ ಆಗಕ್ಕಾಗಲ್ಲ. ಯಾರೋ ಒಬ್ರು ಲೈಟ್ ಹಿಡಿಬೇಕು, ಒಬ್ರು ಕ್ಯಾಮರಾ ವರ್ಕ್ ಮಾಡ್ಬೇಕು, ಒಬ್ರು ಅವನಿಗೋಸ್ಕರ ಕತೆ ಬರಿಬೇಕು, ಒಬ್ಬ ಅವನಿಗೋಸ್ಕರ ಹಾಡು ಬರಿಬೇಕು, ಒಬ್ಬ ನಿರ್ದೇಶನ ಮಾಡ್ಬೇಕು, ಒಬ್ರು ದುಡ್ಡು ಹಾಕ್ಬೇಕು. ಇಷ್ಟು ಅಂದ್ರೆ ಕ ಸುಮಾರು ಡೀಟೇಲ್ ಆಗಿ ಹೇಳೋದಂದ್ರೆ ಇಪ್ಪತ್ತೇಳು ವಿಭಾಗಗಳಿದೆ. ಈ ಇಪ್ಪತ್ತೇಳು ವಿಭಾಗಗಳಲ್ಲಿ ಕೆಲಸ ಮಾಡಿದಾಗ ಒಂದು ನಾಲ್ಕು ವರ್ಗ ಮಾತ್ರ ಹೆಸರು ಪಡಿತಕ್ಕಂಥದ್ದು, ದುಡ್ಡು, ಸ್ಟಾರ್ಡಮ್, ಅದರ ಸಂಪೂರ್ಣ ಬೆನಿಫಿಟ್ ಪಡಿತಕ್ಕಂಥದ್ದು ಒಂದು ನಾಲ್ಕು ವರ್ಗ ಮಾತ್ರ ಇರ್ತಾ ಇತ್ತು. ಸೊ ಆ ನಾಲ್ಕು ವರ್ಗದಲ್ಲಿ ಕಾಂಪಿಟೇಷನ್ ಮತ್ತೆ ಅದರ ಸರ್ವೈವಲ್ is the fittest ಅಷ್ಟೇ, ಹೀಗಿರ್ತಾ ಇತ್ತು. ಸೊ ಇದರ ಬಗ್ಗೆ ಆ, ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ಇಂಡಸ್ಟ್ರಿಲಿ ಮಾಡ್ಕೊಂಡ್ ಬಂದವನು, ಮತ್ತೆ ಈಗ್ಲೂ ಮಾಡ್ತಾ ಇರ್ತಕ್ಕಂಥವನು. ಆ ಹಲವಾರು ಹಿರಿಯರ ಜೊತೆ ಸಾಕಷ್ಟು ಜನ ಲಂಚ್ ಟೈಮಲ್ಲೆಲ್ಲ ಕೂತ್ಕೊಂಡು ಮಾತಾಡಿದಾಗೆಲ್ಲ ಈ ಟಾಪಿಕ್ ಬರೋದು, ಏನಪ್ಪಾ ನಮ್ ಲೈಫ್ ಹಿಂಗೆ, ಏನಪ್ಪಾ ನಮ್ ಲೈಫ್ ಹಂಗೆ ಅಂತ. ಇದು ನಾನು ಚಿಕ್ಕ ವಯಸ್ಸಿಂದಾನು ಕೇಳಿರೋ, ನನ್ನ ಹೆಸರುಗಳು ಹೇಳ್ಬಿಟ್ರೆ ಗಾಬರಿ ಆಗ್ತೀರ ನೀವು. ಸೊ ಅವ್ರುಗಳು ಮಾತಾಡಿರುವಂತ ವಿಷಯಗಳು ನನ್ನ ಕಿವಿಲಿ, ಇದು ನನ್ಗೆ ಯಾವಾಗ್ಲೂ ತಲೆಯಲ್ಲಿ ಬರೋದು. ಇದಕ್ಕೆಲ್ಲ ಸೊಲ್ಯೂಷನ್ ಯಾವತ್ತು, ಏನು ಏನ್ ಮಾಡ್ಬೇಕು, ಅಥವಾ ನಾವೇನಾದ್ರು ಬೆಳೆದು ಒಂದ್ ಸ್ಥಾನಕ್ಕೆ ಬಂದ್ಮೇಲೆ ತಗೋಬೇಕಾ ಇದಕ್ಕೊಂದೆಲ್ಲ ಕ್ರಮ, ಆ ಆ, ಯಾರು ಇದ್ರ ಬಗ್ಗೆ ಥಿಂಕ್ ಮಾಡಲ್ವಾ ಅನ್ನೋ ತರ ಎಲ್ಲ ಒಂದು ಬೇಜಾರ್ ನನ್ನ ಮನ್ಸಲ್ಲಿತ್ತು. ಆದ್ರೆ ಇವತ್ತು ಇದಕ್ಕೆಲ್ಲ ಒಂದು ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅನ್ನೋ ಹಾಗೆ ಒಂದು ವರದಾನವಾಗಿ I F M A, Indian Film Makers Association ಅಂತ ಏನಿದೆ, ಇವರು ಒಂದು ನಿಲುವನ್ನ ಕಟ್ಕೊಂಡ್ ಬಂದಿದ್ದಾರೆ. ಏನಂತಂದ್ರೆ, ಆ ಇಡೀ ಭಾರತ ದೇಶದ ಇಡೀ ಇಂಡಸ್ಟ್ರಿ ನಾವು ಒಂದು. ಸೊ ಇಡೀ ಇಂಡಸ್ಟ್ರಿಗೆ ಒಂದ್ಸತಿ ನೀವು ಎಂಟರ್ ಆದ್ಮೇಲೆ ಅಲ್ಲಿ ನೀವು ಒಬ್ಬ ಕ- ತ- ತಾಂತ್ರಿಜ್ಞರಾಗೋ ಅಥವಾ ಒಬ್ಬ ಆರ್ಟಿಸ್ಟ್ ಆಗೋ ಒಬ್ಬ ಇನ್ನೊಬ್ಬ ಆಗೋ ನೀವು ರೆಕಗ್ನೈಸ್ ಆದ್ಮೇಲೆ ನಿಮಗೆ ಸಿಗುತ್ತೆ ಒಂದು ಐಡೆಂಟಿಫಿಕೇಶನ್ ಕಾರ್ಡ್, ಒಂದು ನಂಬರ್. ಇದು ಆಲ್ ಓವರ್ ಇಂಡಿಯಾ ವರ್ಕ್ ಆಗ್ತಕ್ಕಂಥ ನಂಬರು. ನಿಮ್ಮ ಐಡೆಂಟಿಫಿಕೇಶನ್ ಇದ್ರ ಥ್ರೂ ಎಲ್ಲ ಹೋಗ್ತಾ ಇರುತ್ತೆ. ಯಾವತ್ತು ಡೇಟಾ ಬೇಸ್ ಅಲ್ಲಿ ಹೊಡೆದ್ರು ಅದೆಲ್ಲ ಡೀಟೇಲ್ಸ್ ಅಲ್ಲಿ ಸಿಗ್ತಕ್ಕಂಥದ್ದು. ನಿಮ್ಮ ಕೆಲಸಗಳೇನು, ನೀವು ಮಾಡಿರೋದಂಥದ್ದೇನು, ನಿಮ್ಮ ಸಾಧನೆಗಳೇನು ಅಥವಾ ನಿಮ್ಮ ಕಷ್ಟಗಳೇನು ಅಲ್ಲಿ ನೀವು ಅಪ್ಲೋಡ್ ಮಾಡ್ತಾ ಹೋದ್ರೆ ಸಿಗ್ತಕ್ಕಂಥದ್ದು. ಸೊ ಇದ್ರ ಮುಖಾಂತರ ಇಲ್ಲಿ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ, ಈಗ ಬರುತ್ತೆ ಇಲ್ಲಿ ಇವ್ರಿಗೆ ಪೆನ್ಷನ್ನು, ಪಿ ಎಫ್, ಗ್ರಾಚ್ಯುಟಿ, ಈ ವಿಷಯಗಳು. ಇದನ್ನ ಕೇಳಿದಾಗ ನಂಗೆ ಬಹಳ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಕೆಲಸ ಇರೋವರೆಗೂ ಓಕೆ, ಕೆಲಸ ಇಲ್ಲದೆ ಇದ್ದಾಗ ಅವನಿಗೇನು ಅಂತಂದಾಗ ಒಂದು ಬೇಸಿಕ್ ಸಪೋರ್ಟ್. ಯಾಕಂದ್ರೆ ನೋಡಿ, ಯಾವುದೇ ವರ್ಗದಲ್ಲಿ ಕೆಲಸ ಮಾಡಿದವ್ರಿಗೂ ಏನಾಗುತ್ತೆ, ಅವ್ನು ಯಾವತ್ತೂ ಎಲೆಮರೆ ಕಾಯಾಗಿರ್ತಾನೆ. ಯಾವ್ದೋ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದ, ಈಗ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲ, ಅವ್ನು ಆ ಊರ್ ಬಿಟ್ಟ ಬೇರೆಯವ್ರಿಗೆ ಹೋದ್ರೆ ಅವ್ನು ಯಾರು ಕಣ್ಣಿಡಿಯಲ್ಲ. ಬಟ್ ಒಬ್ಬ ಕಲಾವಿದನಿಗೆ ಅವ್ನು ಯಾವ ಡಿಪಾರ್ಟ್ಮೆಂಟ್ ಅಲ್ಲ, ಏನು ಅಲ್ಲ, ಬಟ್ ಅವ್ನು ಎಲ್ರಿಗೂ ಡಿಪಾರ್ಟ್ಮೆಂಟ್. ಈಸಿಲಿ ಒಬ್ಬ ಫೇಮಸ್ ಆಗ್ತಾ ಇದ್ದಂಗೆ he becomes public property. ಹ್ಮ್ ಆತನ ಬಗ್ಗೆ ಯಾರ್ ಬೇಕಾದ್ರೆ ಕಮೆಂಟು ಮಾಡ್ಬೋದು, ಯಾರ್ ಬೇಕಾದ್ರೆ ಒಳ್ಳೇದು ಹೇಳ್ಬೋದು, ಕೆಟ್ಟದ್ದು ಹೇಳ್ಬೋದು. ಆ ಒಂದು ಮುಲಾಜ್ಗೆ ಒಬ್ಬ ಕಲಾವಿದ ಹೋಗ್ತಾನೆ, ಎಸ್ಪೆಷಲಿ ಒಬ್ಬ ಕಲಾವಿದ ಅಥವಾ ಒಬ್ಬ ಹೆಸರು ಮಾಡದಂತ ನಿರ್ದೇಶಕ. ಸೊ ಏನಾಗುತ್ತೆ, ಈ ಈ ಮುಜುಗರಗಳು ಈ ಇದನ್ನೆಲ್ಲ ದಾಟಿ ಹೋಗೋದಕ್ಕೆ ಅವನಿಗೊಂದು ಲೈಫ್ ಒಂದು ಸೆಕ್ಯೂರಿಟಿ ಅನ್ನೋದು ಯಾವತ್ತೂ ಬೇಕಾಗಿರುತ್ತೆ. ಸೊ ಆ ಒಂದು ಸೆಕ್ಯೂರಿಟಿನ ಕೊಡಕ್ಕೆ ಹೊರಟಿರ್ತಕ್ಕಂತ ಈ ಒಂದು ಅಸೋಸಿಯೇಷನ್ ಏನಿದೆ, ಇವರಿಗೆ ನಾನು ನನ್ನ ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಒಂದು ಹತ್ತರಿಂದ ಹದಿಮೂರು ರಾಜ್ಯಗಳಲ್ಲಿ ಇದರ ಒಂದು ಬ್ರಾಂಚಸ್ ಓಪನ್ ಆಗಿದೆ ಅಂತ ನಾನು ಕೇಳ್ಪಟ್ಟೆ. ಆ ಇನ್ನು ಹೆಚ್ಚಿನ ರೀತಿಯಲ್ಲಿ ಇಡೀ ಇಂಡಸ್ಟ್ರಿನೇ ಒಂದಾಗಿ, ಇದು ಒಂದು ಇಂಟರ್ವ್ಯೂ ನಾನು ನೋಡಿದ್ದೆ, ಅಣ್ಣವ್ರು ಹೇಳೋರು, ಅವ್ರು ಈ ಜಾತಿ ಆ ಜಾತಿ ಅಂತೆಲ್ಲ ಹೇಳೋದಲ್ಲ, ನಾವು ಕಲಾವಿದರೆಲ್ಲ ಒಂದು ಜಾತಿ ಅಂತ ಅವ್ರು ಒಂದು ಇಂಟರ್ವ್ಯೂ ಹೇಳಿದ್ದು ಇವತ್ತು ನನ್ನ ನೆನಪಾಗ್ತಾ ಇದೆ. ಆ ಮಾತನ್ನ ಅಂದ್ರೆ ಕಲಾವಿದರು, ತಂತ್ರಜ್ಞರು ಅಥವಾ ಸಿನಿಮಾ ಇಂಡಸ್ಟ್ರಿನ ಒಂದು ಜಾತಿ ಅಂತ ಹೇಳಕ್ ಹೊರಟಿರುವಂತ ಒಂದು I F M A ಅನ್ನೋ ಅಸೋಸಿಯೇಷನ್ ಏನ್ ಮಾಡ್ತಾ ಇದಾರೆ, ಬಹಳ ಹೆಮ್ಮೆಯ ವಿಷಯ ಇದು. ಸೊ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಆ ಒಂದು ಫ್ಯಾಮಿಲಿಗೆ, ಇಂಡಿವಿಜುವಲ್ಗೆ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಏನಿದೆ. ಸೊ ನಮಗೂ ಅವಾಗ ಏನ್ ಅನ್ಸುತ್ತೆ, ಎಸ್ ನಾವು ಕೆಲಸ ಮಾಡ್ತಾ ಇದೀವಪ್ಪ, ನಮಗೂ ಬೇರೆ ಡಿಪಾರ್ಟ್ಮೆಂಟ್ ತರ. ಅಫ್ಕೋರ್ಸ್ ಇದು ರಿಟೈರ್ಮೆಂಟ್ ಇಲ್ಲದ ಒಂದು ಡಿಪಾರ್ಟ್ಮೆಂಟ್, ಎಲ್ಲದಕ್ಕೂ ಒಂದ್ ಮೂವತ್ತು ವರ್ಷ ಸರ್ವಿಸ್, ಮೂವತ್ತೈದು ಸರ್ವಿಸ್ ಆದ್ಮೇಲೆ ರಿಟೈರ್ಮೆಂಟ್ ಅಂತ ಕೊಡ್ತಾರೆ. ಕಲಾವಿದನಿಗೆ ರಿಟೈರ್ಮೆಂಟ್ ಇಲ್ಲ, ಅವನಿಗೆ ಎಲ್ಲಿವರೆಗೂ ಶಕ್ತಿ ಇರುತ್ತೋ ಅಲ್ಲಿವರೆಗೂ ಮಾಡ್ಬೋದು ಅವನು. ಆದರೂ ಆ ಒಂದು ಏಜ್ ನಂತರ ಅಥವಾ ಒಂದು ಹೆಲ್ತ್ ಅನ್ನೋದು ಎಲ್ರಿಗೂ ಒಂದು ಲಿಮಿಟೇಷನ್ ಒಂದು ತರ ಒಂದು ಏಜ್ ಟೈಮಲ್ಲಿ ಬರುತ್ತೆ. ಆವತ್ತಿನ ಕಾಲಕ್ಕಾದ್ರೂ ಇದೊಂದು ಊರುಗೋಲಾಗಿ ಒಂದು ಸಪೋರ್ಟ್ ಆಗಿ ನಿಲ್ಲಕ್ಕೆ ರೆಡಿ ಆಗ್ತಾ ಇರ್ತಕ್ಕಂಥ INDIAN FILM MAKERS ASSOCIATION ಮತ್ತೆ ಇದರ ಸಂಸ್ಥಾಪಕರು, ಇದರ ತಂಡ ಏನಿದೆ, ಇವರೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತಾ, I F M A Indian Film Makers Association, ನಿಮ್ಮ ಈ ಅಸೋಸಿಯೇಷನ್ಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. All the best.